ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ಯಾವಾಗಲೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು. ಆದರೆ ಈಗ ಸ್ವಲ್ಪ ಚೇಂಜ್ ಎನ್ನುವ ಥರ bhagyalakshmi bond ಹಣದ ಬಗ್ಗೆ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, bhagyalakshmi bond ಪಡೆದಂತಹ ಫಲಾನುಭವಿಗಳಿಗೆ ಹಣ ಹಾಕಲು ಈಗಾಗಲೇ ಸಿದ್ಧತೆ ವಿಚಾರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ 2 ದಿನದಿಂದ ಬಾಂಡ್ maturity ಆದ ಬಗ್ಗೆ ಲೆಕ್ಕ ಮಾಡುತ್ತಿದ್ದಾರಂತೆ ಮತ್ತು maturity ಎಷ್ಟು ಜನರದ್ದು ಆಗಿದೆಯೋ ಅವರಿಗೆ ಹಣವನ್ನು ಕೊಡುವ ವ್ಯವಸ್ಥೆ ಮಾಡುತ್ತಿದ್ದೇನೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹೌದು, ಅವರು ಹೇಳಿರುವುದೇನೆಂದರೆ, 2 ದಿನದಿಂದ ನಾನು ಬಾಂಡ್ maturity ಆಗಿದೆಯೋ ಅಥವಾ ಹೇಗೆ ಎನ್ನುವುದರ ಕುರಿತು ಲೆಕ್ಕ ಮಾಡುತ್ತಿದ್ದೇನೆ ಮತ್ತು maturity ಎಷ್ಟು ಜನರದ್ದು ಆಗಿದೆ ಅವರಿಗೆ ಕೊಡುವ ವ್ಯವಸ್ಥೆ ಮಾಡುತ್ತಿದ್ದೇನೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೊಂಡಿದ್ದಾರೆ. ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಮೊದಲು bhagyalakshmi ಅಂತ ಅನೌನ್ಸ್ ಮಾಡಿದ್ದರು, ಆದರೆ ಹೆಸರು ಬದಲಾಯಿಸಿ ಈಗ sukanyasamruddiyojane ಆಗಿದೆ. ಆದರೆ ಆ ಟೈಮಲ್ಲಿ CM ಆಗಿರುವಂತಹ BS ಯಡಿಯೂರಪ್ಪನವರ ಕನಸಿನ ಕೂಸು bhagyalakshmi ಅಂತ ಹೇಳಿದರೆ ತಪ್ಪಾಗಲಾರದು. ಈ ಹಿಂದೆ LIC ಅವರು ಬಾಂಡ್ ಕೊಡುತ್ತಿದ್ದರು, ಆದರೆ ಈಗ ಅಂಚೆ ಕಚೇರಿಯವರು ಬಾಂಡ್ ಕೊಡುತ್ತಿದ್ದಾರೆ, ಅಷ್ಟೇ ವ್ಯತ್ಯಾಸ ಎಂದು ಹೇಳಿದ್ದಾರೆ. ಹೆಣ್ಣು ಮಗುವಿನ ಜನ್ಮ ಆದ ಕೂಡಲೇ ಇಂತಿಷ್ಟು ಹಣ ನೀಡಲಾಗುತ್ತದೆ ಮತ್ತು bhagyalakshmi ಹೆಸರು ಬದಲಾಗಿರಬಹುದು, ಆದರೆ ಯೋಜನೆ ಒಂದೇ. 19 ವಯಸ್ಸಿಗೆ ಅವರ ವಿದ್ಯಾಭ್ಯಾಸ ಪೂರ್ಣವಾಗಬೇಕು ಮತ್ತು 1.5 ಲಕ್ಷ ಕೊಡುತ್ತೇವೆ ಮತ್ತು 21ನೇ ವಯಸ್ಸಿಗೆ ಬೇಕಾದರೆ 1,80,000 ಹಣ ಕೊಡಲಾಗುತ್ತದೆ. ಈಗ 2 ಲಕ್ಷ ಫಲಾನುಭವಿಗಳಿಗೆ ಈ ಹಣ ಕೊಡುವುದಾಗಿ ತಯಾರಿ ಆಗಿದೆ ಎಂದು ಇಲಾಖೆಯಿಂದ ಶೀಘ್ರದಲ್ಲೇ ಬಾಂಡ್ ಕೊಡುವ ಕಾರ್ಯಕ್ರಮ ಕೂಡ ನಡೆಯಲಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಂಪೂರ್ಣವಾಗಿ ಯೋಜನೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.